ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಕರ್ನಾಟಕ ರಾಜ್ಯದಲ್ಲಿರುವಂಥ ರೈತರಿಗೆ ಭರ್ಜರ್ ಗುಡ್ ನ್ಯೂಸ್ ಬಂದರಾತ. ಈಗಾಗಲೇ ಕೇಂದ್ರ ಸರ್ಕಾರ ಕೃಷಿ ಇಲಾಖೆ ಸಚಿವರಿಂದ ಕರ್ನಾಟಕ ರಾಜ್ಯದ ಸಿ ಎಂ ಸಿದ್ದರಾಮಯ್ಯನವರಿಗೆ ಲೆಟರ್ ಕಳಿಸ್ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಐದು ಎಕರೆಗಿಂತ ಒಳಗಡೆ ಯಾವೊಂದು ರೈತರದ್ದು ಭೂಮಿ ಇದೆಯಲ್ಲ, ಅವರು ಧಾನ್ಯಗಳನ್ನ ಬೆಳೆದಿದ್ದಾರಲ್ಲ, ಆ ಒಂದು ಧಾನ್ಯಗಳನ್ನ ಬೆಂಬಲ ಬೆಲೆಗೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ವರ್ಗಾವಣೆ ಅಂದ್ರೆ ಕೊಂಡ್ಕೋತಿದ್ದಾರೆ. ಆ ಒಂದು ಕೊಂಡ್ಕೋತಿದ್ದಾರೆ. ಈ ಒಂದು ಜಿಲ್ಲೆದವರಿಗೆ ಮೊದಲಿಗೆ ನಿಮ್ಮ ಒಂದು ಬೆಂಬಲ ಬೆಲೆಯನ್ನ ಕೊಟ್ಟು ಅವರು ನಿಮ್ಮ ಒಂದು ಧಾನ್ಯಗಳನ್ನ ತೆಗೆದುಕೊಂಡು ಹೋಗೋರು. ಈಗಾಗಲೇ ನೀವು ಅರ್ಜಿಗಳನ್ನ ಸಲ್ಲಿಸಿದ್ರಿ ತುಂಬಾ ಜನ ರೈತರು. ಈಗ ನಿಮಗೆ ಸಂಬಂಧಪಟ್ಟಂತೆ ಈಗ ದವಸ ಧಾನ್ಯಗಳನ್ನ ಖರೀದಿ ಮಾಡೋ ಸಲುವಾಗಿ ಈ ಒಂದು ದಿನಾಂಕದಿಂದ ಸ್ಟಾರ್ಟ್ ಆಗ್ತಾ ಇದೆ. ಅದು ಯಾವುದು, ಏನು, ಎಂತ, ಯಾವೊಂದು ಧಾನ್ಯಗಳು, ಅದ ನಂತರ ಯಾವೊಂದು ಜಿಲ್ಲೆ, ಎಷ್ಟು ರೈತರು, ಒಂದೊಂದ ತಿಳಿಸ್ಕೊಡ್ತಾನೆ. ಮತ್ತೆ ಯಾವೊಂದು ಬೆಳೆಗೆ ಎಷ್ಟು ಅಮೌಂಟು ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಪ್ರಶಾಂತ್ ಅಕಾಡೆಮಿ ಚಾನಲನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಕೇಂದ್ರ ಕೃಷಿ ಇಲಾಖೆ ಸಚಿವರು ಕರ್ನಾಟಕ ರಾಜ್ಯದ ಸಿ ಎಂ ಸಿದ್ದರಾಮಯ್ಯವರಿಗೆ ಪ್ರಮಾಣ ಪತ್ರವನ್ನ ಕಳಿಸ್ಕೊಟ್ಟಿದ್ದಾರೆ. ಈಗ ಕೇಂದ್ರ ಸರ್ಕಾರದಿಂದ ಅಧಿಕಾರಿಗಳು ಬಂದು ರಾಜ್ಯ ಸರ್ಕಾರದಲ್ಲಿ ಯಾವೊಂದು ರೈತರು ಮೊನ್ನೆ ಆ ಬೆಂಬಲ ಬೆಲೆಗೆ ಸಂಬಂಧಪಟ್ಟಂತೆ ನೀವು ಅಪ್ಲಿಕೇಶನ್ ಹಾಕಿದ್ರಲ್ಲ, ಆ ಒಂದು ರೈತರಲ್ಲಿ ಈಗ ಬಂದು ಎಲ್ಲ ಒಂದು ದವಸ ಧಾನ್ಯಗಳನ್ನ ಬೆಂಬಲ ಬೆಲೆಗೆ ಖರೀದಿ ಮಾಡಿಕೊಂಡು ತೆಗೆದುಕೊಂಡು ಹೋಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಅನುಮತಿ ಕೊಡಬೇಕು, ಈ ಒಂದು ದಿನಾಂಕದಿಂದ ನಾವು ಬರ್ತೀವಿ ಅಂತ ಹೇಳಿದ್ದಾರೆ. ಈಗ ಅದರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ನೋಡಿ, ಮೊದಲಿಗೆ ಯಾವೊಂದು ಧಾನ್ಯಗಳು ಅದನ್ನ ತಿಳ್ಕೊಬೇಕಾಗತ್ತೆ. ಇಲ್ಲಿ ಕರ್ನಾಟಕ ರೈತರಿಗೆ ಕೇಂದ್ರದ ದಸರಾ ಹಬ್ಬದ ನಿಮಿತ್ತವಾಗಿ ಐದು ಧಾನ್ಯಗಳಿಗೆ ಕೇಂದ್ರ ಸರ್ಕಾರದಿಂದ ಬೆಂಬಲ ಬೆಲೆಯನ್ನ ಖರೀದಿ ಮಾಡೋ ಸಲುವಾಗಿ ಅನುಮತಿ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರದ ಸಿ ಎಂ ಸಿದ್ದರಾಮಯ್ಯನವರು. ಯಾವ್ಯಾವ ಒಂದು ಬೆಳೆ, ಯಾವ್ಯಾವ ಒಂದು ಧಾನ್ಯ ಅಂದ್ರೆ ಹಸಿರು, ಉದ್ದು, ಶೇಂಗಾ, ಸೋಯಾಬೀನು, ಸೂರ್ಯಕಾಂತಿ, ಇದಕ್ಕೆ ಸಂಬಂಧಪಟ್ಟಂತೆ ಖರೀದಿ ಮಾಡೋದಕ್ಕೆ ಅವಕಾಶ ಕೊಡಿ ಕೇಂದ್ರ ಸರ್ಕಾರ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಕರ್ನಾಟಕ ರಾಜ್ಯಕ್ಕೆ ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸಿದ್ದಾರೆ. ಈಗ ರಾಜ್ಯ ಸರ್ಕಾರದ ಸಿ ಎಂ ಸಿದ್ದರಾಮಯ್ಯನವರು ಈಗ ಅನುಮತಿ ಕೊಟ್ರೆ ಮುಗೀತು. ಕೇಂದ್ರ ಸರ್ಕಾರಕ್ಕೆ ಏನು ಅರ್ಜಿ ಸಲ್ಲಿಸಿದಾರಲ್ಲ ರೈತರು, ನಿಮ್ಮ ಒಂದು ಹೊಲದಲ್ಲಿ ಬಂದು ಅವರಾಗೆ ಬಂದು ಎಷ್ಟೆಷ್ಟು ಕೊಡಬೇಕು, ಎಷ್ಟು ಚೀಲ ಆಗತ್ತೆ, ಯಾವ ರೀತಿಯಾಗಿ ಬೆಳೆದಿದ್ದಾವೆ, ಏನೆಲ್ಲ ಹೆಂಗ್ ಬೆಳೆದಿದಾರ, ಅದಕ್ಕೆ ಸಂಬಂಧಪಟ್ಟಂತೆ ಖರೀದಿ ಮಾಡ್ಕೊಂಡು ತೆಗೆದುಕೊಂಡು ಹೋಗ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ ಅಂದ್ರೆ ಇದೇ ತಿಂಗಳು ಅಥವಾ ಮುಂದಿನ ತಿಂಗಳಲ್ಲಿ ನಿಮಗೆ ಈ ಒಂದು ಕೇಂದ್ರ ಸರ್ಕಾರ ಅಧಿಕಾರಿಗಳು ಬಂದು ಖರೀದಿ ಮಾಡ್ಕೊಂಡು ತೆಗೆದುಕೊಂಡು ಹೋಗ್ತಾರೆ. ಈಗ ನೋಡಿ, ದಸರಾ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಇದೊಂದು ಖುಷಿಯ ವಿಚಾರ. ಐದು ಧಾನ್ಯಗಳಿಗೆ ಸಂಬಂಧಪಟ್ಟಂತೆ ಇದೆಲ್ಲ ತೆಗೆದುಕೊಂಡು ಹೋಗುತ್ತಿದ್ದಾರೆ. ಅದ ನಂತರ ಇನ್ನೊಂದು ಮಾಹಿತಿ ತೋರಿಸ್ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಮುಂಗಾರಿನ ಬೆಳೆದ ಹೆಸರು ಕಾಳು, ಉದ್ದಿನ ಕಾಳು, ನೆಲಗಡ್ಡೆ, ಶೇಂಗಾ, ಸೋಯಾಬೀನು ಮತ್ತು ಸೂರ್ಯಕಾಂತಿ ಧಾನ್ಯಗಳು ಕೇಂದ್ರ ಸರ್ಕಾರದ ಬೆಂಬಲ ಬೆಲೆಯ ಖರೀದಿಸುವಂತೆ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಿದೆ. ಈ ಕುರಿತು ಕೇಂದ್ರ ಸಚಿವ, ಆಹಾರ ಸಚಿವ ಮತ್ತು ಪ್ರಹ್ಲಾದ್ ಜೋಶಿ ಅವರಿಗೆ ಖುದ್ದು ಪ್ರಮಾಣ ಪತ್ರ ಬರೆದು ಮಾಹಿತಿ ನೀಡಿದ್ದಾರೆ.
ಈಗ ರಾಜ್ಯ ಸರ್ಕಾರದಿಂದ ಕೂಡ ಪ್ರಮಾಣ ಪತ್ರ ಹೋಗಿದೆ, ಇನ್ನು ಕೇಂದ್ರ ಸರ್ಕಾರದಿಂದ ಕೂಡ ಬಂದಿದೆ. ಈಗ ದಸರಾ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಇನ್ನು ಕೆಲವೇ ದಿನಗಳಲ್ಲಿ ದಸರಾ ಹಬ್ಬ ಮುಕ್ತಾಯ ಆಗತ್ತೆ. ಈ ಒಂದು ದಸರಾ ಹಬ್ಬ ಮುಗಿದ ತಕ್ಷಣವೇ ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದಿಂದ ಅಧಿಕಾರಿಗಳು, ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವಂತಹ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ಈ ಒಂದು ಸರ್ಕಾರಿ ಅಧಿಕಾರಿಗಳು ಬಂದು ನಿಮ್ಮ ಒಂದು ಹೊಲ ನೋಡಿಕೊಂಡು, ನಿಮ್ಮ ಒಂದು ಬೆಳೆದಂಥ ಧಾನ್ಯಗಳನ್ನ ನೋಡಿಕೊಂಡು ಅದಕ್ಕೊಂದು ರೇಟನ್ನು ಫಿಕ್ಸ್ ಮಾಡಿ ಅದು ನಿಮಗೆ ತೆಗೆದುಕೊಂಡು ಹೋಗ್ತಾರೆ, ಖರೀದಿ ಮಾಡಿಕೊಂಡು ತೆಗೆದುಕೊಂಡು ಹೋಗ್ತಾರೆ. ಅದು ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದುಕೊಂಡು ಹೋಗ್ತಾರೆ. ಅದ ನಂತರ ನಿಮ್ಮ ಒಂದು ಖಾತೆಗಳಿಗೆ ಅಮೌಂಟನ್ನು ಬಿಡುಗಡೆ ಮಾಡ್ತಾರೆ. ಈ ರೀತಿಯಾಗಿ ರೈತರಿಗೆ ನಿಮಗೆ ರೂಲ್ಸ್ ಪ್ರಕಾರ ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ, ಐದು ಎಕರೆ ಈ ರೀತಿಯಾಗಿ ಭೂಮಿ ಇದ್ದಂಥ ರೈತರದ್ದು ಖರೀದಿ ಮಾಡ್ತಾರೆ ಅವರು. ಒಂದು ನಲವತ್ತು ಎಕರೆ, ಐವತ್ತು ಎಕರೆ ಇದ್ದಂಥ ರೈತರದ್ದು ಖರೀದಿ ಮಾಡಲ್ಲ. ಯಾಕಂದರೆ ಅವ್ರಿಗೆ ಗೊತ್ತಿದೆ ಯಾವೊಂದು ರೈತರದ್ದು ಹೆಂಗೆ ಖರೀದಿ ಮಾಡ್ಬೇಕಂತೇಳಿ. ಸಣ್ಣ ರೈತರದ್ದು ಅತಿ ಸಣ್ಣ ರೈತರಿಗೆ ಈ ಒಂದು ಅನುಕೂಲ ಸಿಗತ್ತೆ. ಸರ್ಕಾರದಿಂದ ಒಂದು ಬೆಲೆಯನ್ನು ತೀರ್ಮಾನ ಮಾಡ್ತಾರೆ, ಆ ಒಂದು ಬೆಲೆಗೆ ನಿಮ್ಮ ಒಂದು ಧಾನ್ಯಗಳನ್ನ ಖರೀದಿ ಮಾಡಿಕೊಂಡು ತೆಗೆದುಕೊಂಡು ಹೋಗ್ತಾರೆ. ಇದು ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈಗ ಕೆಲವೇ ದಿನ ಈ ಒಂದು ದಸರಾ ಹಬ್ಬ ಇದೆಯಲ್ಲ, ಈ ಒಂದು ದಸರಾ ಹಬ್ಬದಲ್ಲಿ ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಇರೋದ್ರಿಂದ ಈಗ ಬ್ಯಾಂಕ್ಗಳು, ಸರ್ಕಾರಿ ನೌಕರಸ್ಥರು, ಎಲ್ಲ ಶಾಲಾ ಕಾಲೇಜುಗಳು, ಸರ್ಕಾರಿ ಇಲಾಖೆಗಳು ರಜೆ ಇರೋದ್ರಿಂದ ಆದ ಕಾರಣ ಇನ್ನು ರಜೆ ಮುಗಿದ ತಕ್ಷಣ ಅಕ್ಟೋಬರ್ ಏಳನೇ ತಾರೀಕದಂದು ಎಲ್ಲ ಒಂದು ರಜೆಗಳು, ಅದ ನಂತರ ಪ್ರತಿಯೊಂದು ಮುಗಿಯತ್ತೆ. ಅದ ನಂತರ ನಿಮಗೆ ಅಧಿಕಾರಿಗಳು ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ತನಕ ಯಾವೊಂದು ರೈತರು ಇದೇನು ಅರ್ಜಿ ಸಲ್ಲಿಸಿದ್ರೆ ಏನು ಬೆಳೆಗಳ ಬೆಳೆದಿದಾರಲ್ಲ, ಈಗ ತಯಾರು ಮಾಡ್ಕೊಳ್ಳಿ, ನಿಮ್ಮ ಒಂದು ಕೆಲಸನೇ ಪ್ರಾರಂಭ ಮಾಡಿ. ಏನಾರ ಡೌಟ್ ಇತ್ತಂದ್ರೆ comment ಮಾಡಿ. ಇದು ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ.